ತಂಡ್ಯಾಗ ತಿಂಡಿ ಮುರ ಕೆಲಸ ಬೇಡ, ಅದ್ರ ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಬಂದೇನಿ ಇವತ್ತು. ಎಲ್ರಿಗೂ ಕೂಡ Suddi Kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ನಾವು ಕಲ್ಲು ಗುಂಡುಗಳನ್ನು ಎತ್ತುವಂಥದ್ದು ಮತ್ತು ಉಸುಗಿನ ಚೀಲವನ್ನು ಎತ್ತುವಂಥದ್ದು ಇದು ಹಳ್ಳಿ ಕ್ರೀಡೆ ಎನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಈಗ ತಿಳಿದಿರುವಂಥ ವಿಷಯ. ಇಲ್ಲಿ ಹೇಳೋ ಬಯಸಿರುವಂತಹ ಒಂದೇ ಒಂದು ವಿಷಯ ಏನಪ್ಪ ಅಂತಂದರೆ, ಆ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸುವಂತಹ ಕ್ರೀಡಾಪಟುಗಳಿಗೆ ಅದರದೇ ಆಗಿರುವಂತಹ ಆಹಾರ ಸೇವನೆ, ಆಹಾರ ಪದಾರ್ಥಗಳು ಮತ್ತು ಅದರದೇ ಆಗಿರುವಂಥ ಕಟ್ಟುನಿಟ್ಟಿನ ನಿರ್ಧಾರಗಳು ಮತ್ತು ಅದನ್ನು ಪಾಲನೆ ಮಾಡಿಕೊಂಡು ಬರುವಂಥ ಪೋಷಕರಿದ್ದಾರೆ. ಆ ಪೋಷಕರು ಆ ಮಕ್ಕಳಿಗೆ ಯಾವ ರೀತಿಯಾಗಿ ಫುಡ್ಡನ್ನು ಕೊಡಬೇಕು, ಯಾವ ರೀತಿಯಾಗಿ ಆಹಾರವನ್ನು ಕೊಡಬೇಕು, ಆ ಆಹಾರವನ್ನು ನಿಭಾಯಿಸಿದಾಗ ಅವನಲ್ಲಿರುವಂತಹ ದಿನೇ ದಿನೇ ಪ್ರಾಕ್ಟೀಸ್ ಮಾಡುವಂತಹ ಅಥವಾ ವ್ಯಾಯಾಮ ಮಾಡುವಂತಹ ಒಂದು ಪ್ರಯತ್ನ ಮಾಡುವಂತಹ ಹಂತದಲ್ಲಿ ಅವನ ದಿನಕ್ಕಿಷ್ಟು ದಿನಕ್ಕಿಷ್ಟು ಮೇಲೆ ಬರ್ತಾನೆ. ಸೊ ಹಾಗಾಗಿ ಅವನು ಆ ಒಂದು ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂಥದ್ದು ಅಕ್ಷರಶಃ ಸತ್ಯವಾಗಿರುವಂಥ ಮಾಹಿತಿ. ಆದರೆ ನಮ್ಮ ಹಳ್ಳಿಗಳಲ್ಲಿ ಇದನ್ನು ಯಾವುದನ್ನು ಕೂಡ ಪ್ರಯತ್ನ ಮಾಡದೆ ಯಾರೋ ಒಬ್ಬ ವ್ಯಕ್ತಿ ಹೌದೋ ಹುಲಿಯ ಎನ್ನುವಂಥ ಕಾರಣಕ್ಕೋಸ್ಕರ, ಹೌದು ನಮ್ಮ ಅಳಿಯ ಎನ್ನುವಂಥ ಕಾರಣಕ್ಕೋಸ್ಕರ ಒಂದು ನೂರು ರೂಪಾಯಿಯನ್ನು ಒಂದು ಪಿನ್ ಹಾಕಿ ಅಂಗಿಗೆ ಸಿಗಿಸುವಂತಹ ಒಂದು ಹುಮ್ಮಸ್ಸಿನ ಮೂಲಕ ಅಥವಾ ಹೌದು ಹುಲಿಯ ಹೌದು ಅಳಿಯ ನನ್ನ ಮಗಳನ್ನು ಕೊಡ್ತೀನಿ ಅನ್ನುವಂತಹ ಒಂದೇ ಒಂದು ಸುಮ್ಮನೆ ಹಾಸ್ಯದಿಂದ ಮಾತನಾಡುವಂಥ ಕೆಲವೊಂದು ಉಬ್ಬಿಸುವಂತಹ ಕೆಲವೊಂದು ಮಾತುಗಳಿಂದಾಗಿ ತನ್ನ ವ್ಯವಸ್ಥಿತವಾದ ಜೀವನವನ್ನು ಆಳಿ ಹಾಳು ಮಾಡಿಕೊಳ್ಳುವಂತಹ ಯುವಕರೇ ಹೆಚ್ಚಾಗಿ ಹೋಗಿದ್ದಾರೆ. ಅಂದರೆ ನಾನು ಹೇಳ ಬಯಸುತ್ತಿರುವಂಥ ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ದಿನಮಾನ ಇದು ಹೈಬ್ರಿಡ್ ಕಾಲ. ಇಲ್ಲಿ ಹಳ್ಳಿಗಳಲ್ಲಿ ಯಾವುದೇ ಒಬ್ಬ ಪೋಷಕರು ಕೂಡ ಮಕ್ಕಳಿಗೆ ಇದೇ ರೀತಿಯಾಗಿ ಬೆಳೆಸಬೇಕು ಎನ್ನುವಂತಹ ಮುಂದಾಲೋಚನೆಯೂ ಕೂಡ ಇಲ್ಲ. ಇದೇ ರೀತಿಯಾಗಿ ಕ್ರೀಡಾಪಟುಗಳಲ್ಲಿ ಬೆಳೆಸಬೇಕು, ನಮ್ಮ ಮಕ್ಕಳು ಇದೇ ರೀತಿಯಾಗಿ ಇರಬೇಕು ಎನ್ನುವಂಥ ಪ್ರಯತ್ನ ಕೂಡ ಇಲ್ಲ. ಅವ್ರಿಗೆ ಏನಾಗಿದೆ, ಜೀವನ ಸಿಕ್ಕಿದೆ, ಮಕ್ಕಳು ಆಗಿದ್ದಾರೆ, ಊಟ ಮಾಡಿಸ್ಬೇಕು, ಜೀವನ ಬೆಳೆಸಬೇಕು, ಅವ್ರಿಗೆ ಮದುವೆ ಮಾಡ್ಬೇಕು, ಇಷ್ಟೇ ನಮ್ಮ ತಲೆಯೊಳಗಿರೋದು. ಸೊ ಅಂಥ ಸಂದರ್ಭದಲ್ಲಿ ನೀವು ಯಾರೋ ಹೇಳುವಂತಹ ಒಂದು ನಾಲ್ಕು ಚಪ್ಪಾಳೆಗಾಗಿ, ಯಾರೋ ಕೊಡುವಂತಹ ಒಂದು ನಾಲ್ಕು ರೂಪಾಯಿಗಾಗಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ನೀವು ಇವಾಗ ವಯಸ್ಸಿನಲ್ಲಿದ್ದೀರಿ. ಯಾಕೆಪ್ಪ ಅಂತಂದರೆ ಇವತ್ತೆಲ್ಲ ನಾವು ಏನು ಮಾಡ್ತೀವಿ, ಹೈಬ್ರಿಡ್ ಕಾಲ ಇದು. ಯಾವನಿಗೆ ಯಾವಾಗ ಏನೇನು ಬರುತ್ತೋ, ಯಾವನಿಗೆ ಸಾವು ಬರುತ್ತೋ, ಯಾವನಿಗೆ ಹಾರ್ಟ್ ಅಟ್ಯಾಕ್ ಬರುತ್ತೋ, ಯಾವನಿಗೆ ಇನ್ನೇನಾಗುತ್ತೋ ಒಂದು ಗೊತ್ತಿಲ್ಲ. ಸೊ ಇಂತಹ ಹೈಬ್ರಿಡ್ ಕಾಲದಲ್ಲಿ ನಾವು ಆಲ್ಮೋಸ್ಟ್ ಅಲ್ಲಿ ಈಗೆಲ್ಲ ಬೆಳೀತಿರುವಂತಹ ಎಲ್ಲ ಪದಾರ್ಥಗಳಲ್ಲೂ ಸಹ ನಾವೇನು ಮಾಡ್ತಾಯಿದ್ರು, ರಾಸಾಯನಿಕ ಗೊಬ್ಬರವನ್ನು ಬೆಳೆಸುವಂಥದ್ದು, ಅಂದರೆ ಬೇಗ ಬೇಗನೆ ಬೆಳೆದು ಬಿಡುವಂಥದ್ದು, ಬೇಗ ಬೇಗನೆ ತಿನ್ನು, ನಾವು ಅದಕ್ಕೆ ಬೇಗ ಬೇಗ ಸಾವು ಹತ್ತಿರ ಆಗ್ತದೆ ಇವತ್ತಿನ ದಿನಕ್ಕೆ. ಸೊ ಹಾಗಾಗಿ ನೀವು ನಿಮ್ಮ ದೇಹವನ್ನು ಸದೃಢವಾಗಿ ಮಾಡ್ಕೊಳ್ಳಿ ಮೊದಲು. ಆ ಸದೃಢವಾಗದೇ ಇದ್ದಾಗ ಯಾವನೋ ಕೊಡುವಂಥ ಒಂದು ಚಪ್ಪಾಳೆಗಾಗಿ ಮೂರು ಮೂರು ಚೀಲಗಳನ್ನು ಒಂದೊಂದು ಚೀಲವನ್ನು ಏಕಾಏಕಿ ಎತ್ಕೊಂಡು ನಾಲ್ಕು ಜನರ ಮಧ್ಯೆ ಎತ್ಕೊಂಡು ಹೋಗಿ ಹೌದು ಅನ್ಸ್ಕೊಂಡ್ಬಿಟ್ರೆ ನೀವು ಅವತ್ತು ಹೌದು ಅನ್ಸ್ಕೋತೀರಿ. ಬಟ್ ಮುಂದೊಂದು ದಿನ, ಅದು ಹತ್ತು ವರ್ಷದ ನಂತರ, ಹನ್ನೆರಡು ವರ್ಷಗಳ ನಂತರ ನಿಮಗೆ ಖಂಡಿತವಾಗಲೂ ಒಂದು ಪಕ್ಕಾ ಒಂದು ನಿವೇದನೆಯನ್ನು ಖಂಡಿತವಾಗಲೂ ಕೊಡ್ತದೆ. ಅದರಿಂದ ನಡುವು ಬಾಧ ಅಥವಾ ಮೂಳೆ ಬೆನ್ನು ಮೂಳೆ ಮುರಿತ ಅಥವಾ ಬೆನ್ನು ಮೂಳೆ ಬಾಧ, ಇನ್ನಿಷ್ಟು ಹಲವಾರು ಕಾಯಿಲೆಗಳು ಬರ್ತವೆ. ಹಾಗಾಗಿ ಇಂತಹ ಚೀಲಗಳನ್ನು ಎತ್ತುವಂಥ ಪ್ರಯತ್ನ ಬೇಡ. ಇದರಿಂದ ಯಾರಿಗೂ ಕೂಡ ಲಾಭ ಇಲ್ಲ, ನಿಮ್ಮ ಕುಟುಂಬಕ್ಕೂ ಕೂಡ ಭಾಳ ನಷ್ಟ ಐತೆ. ನಿಮ್ಮನ್ನೇ ನಂಬಿ ಬಂದಿರುವಂತಹ ಹೆಂಡತಿ ಮಕ್ಕಳು ಸಹ ಭಾಳಷ್ಟು ನಷ್ಟವನ್ನು ಅನುಭವಿಸ್ತಾರೆ. ಜೀವನದಲ್ಲಿ ನೊಂದು ಬೆಂದು ಹೋಗುವಂಥ ಸಮಯ ಬಂದೇ ಬರ್ತದೆ. ಉದಾಹರಣೆಯಾಗಿ ನೀವು ಧಾರವಾಡ ಜಿಲ್ಲೆಯಲ್ಲಿರುವಂತಹ ಇಬ್ಬರು ನವಪ್ರೇಮಿಗಳು ಕೂಡ ಇದೇ ರೀತಿಯಾಗಿ ಉಸುಗನ್ನು ಎತ್ತುವಂತಹ ವಿಷಯದಲ್ಲಿ ಆಕೆ ತನ್ನ ಜೀವನವನ್ನು ಮುಡಿಪಾಗಿಟ್ಟ ಆತನಿಗೋಸ್ಕರ ಆತನ ಪೌರುಷವನ್ನು ಮೆಚ್ಚಿ ಬಂದಿರುವಂಥ ಮಹಿಳೆ ಇಂದು ಆತನಿಗೆ ಕಿಡ್ನಿ ಫೇಲ್ ಆಗಿರುವಂತಹ ವಿಷಯವನ್ನು ಕೇಳಿ ಆಕೆ ಕೂಡ ನಿಬ್ಬೆರಗಾಗಿ ಹೋಗಿದ್ದಾಳೆ. ಸೊ ಅಂತಹ ವಿಷಯಗಳು ಕೂಡ ಕಣ್ಮುಂದೆ ಇದ್ದಾವೆ. ಹಾಗಾಗಿ ಇದನ್ನು ಯಾರೋ ನಾಲ್ಕು ಮಂದಿ ಹೇಳುವಂಥ ಮಾತುಗಳಿಗೆ ಮೆಚ್ಚುಗೆಗಾಗಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ ಅನ್ನುವಂತಹ ವಿಷಯದೊಂದಿಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ರಲ್ಲಿ ಏನಾದರೂ ತಪ್ಪಿದರೆ ಒಂದೆರಡು ಕಮೆಂಟ್ ಬಾಕ್ಸ್ಗಳನ್ನು ಹಾಕುವುದರ ಮುಖಾಂತರ, ಕಮೆಂಟ್ಗಳನ್ನು ಹಾಕುವುದರ ಮುಖಾಂತರ ತಮ್ಮಲ್ಲಿ ತಿದ್ದುಕೋಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೆ. ಧನ್ಯವಾದಗಳು.